ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು.
ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು.
ನಮಸ್ತೆ, ನಾನು ಜಿ ಎಸ್ ಗಣೇಶ್, ನಿವೃತ್ತ ವಿಮಾನೌಕರ, ಸಂಸ್ಕೃತಿ ಚಿಂತಕನಾಗಿ ಸಮಾಜ ಸೇವೆ ಮಾಡುತ್ತಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು. ಇಂದು ಬಸವ ಜಯಂತಿ. ಬಸವರ ಬಗ್ಗೆ ನಾಲ್ಕಾರು ಮಾತುಗಳನ್ನು ನಿಮ್ಮೊಡನೆ ಹಂಚಿಕೊಳ್ಳಲು ಇಚ್ಛೆಪಡುತ್ತೇನೆ. ಅಂಜಿದರಾಗದು, ಅಳುಕಿದರಾಗದು, ವಜ್ರ ಪಂಜರದೊಳಗಿದ್ದರಾಗದು, ತಪ್ಪದೆಲವೋ ಲಲಾಟ ಲಿಖಿತ, ಕಕ್ಕುಲತೆ ಬಟ್ಟ ರಾಗದು ನೋಡ, ಧೃತಿಗೆಟ್ಟು ಮನ ಧಾತುಗೆಟ್ಟರೆ ಅಪ್ಪುದು ತಪ್ಪದು ಕೂಡಲ ಸಂಗಮದೇವ. ಬಸವಣ್ಣ, ಬಸವೇಶ್ವರ ಈ ಹೆಸರನ್ನು ಕೇಳದ ಕನ್ನಡಿಗನಿಲ್ಲ. ಇವರ ಹೆಸರು ಕೇಳುತ್ತಿದ್ದಂತೆ ನಮ್ಮ ಮನಸ್ಸಿಗೆ ಹೊಳೆಯುವುದು ಕಾಯಕವೇ ಕೈಲಾಸ, ದೈಹಿಕ ಶ್ರಮದ ಮುಂದೆ ಉಳಿದೆಲ್ಲವೂ ನಗಣ್ಯ ಎಂದು ತಿಳಿಸಿದವರು ಶ್ರೀ ಬಸವಣ್ಣನವರು. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ಮೈ ಬಗ್ಗಿಸಿ ಕೆಲಸ ಮಾಡು ಎಂಬುದು. ಅಂದರೆ ಯಾರೂ ಸುಮ್ಮನೆ ಕುಳಿತು ತಿನ್ನಬಾರದು, ತನ್ನ ಹೊಟ್ಟೆ ಬಟ್ಟೆಗೆ ಬೇಕಾದುದನ್ನು ತಾನೇ ಸಂಪಾದಿಸಿಕೊಳ್ಳಬೇಕು ಎಂಬುದೇ ಪ್ರಮುಖವು. ಈ ಅಂಶವನ್ನು ಸುಮಾರು ಹನ್ನೆರಡನೇ ಶತಮಾನದಲ್ಲಿ ಕ್ರಾಂತಿಯೋಗಿ ಬಸವಣ್ಣನವರು ನಮಗೆ ಪರಿಚಯಿಸಿದ್ದಾರೆ. ಬಸವಣ್ಣನವರು ಹನ್ನೆರಡನೇ ಶತಮಾನದಲ್ಲಿ ಇಂದಿನ ಬಿಜಾಪುರದ ಬಸವನ ಬಾಗೇವಾಡಿ ಬಳಿ ಇರುವ ಇಂಗಳೇಶ್ವರ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಮಾದರಸ, ತಾಯಿ ಮಾದಲಾಂಬಿಕೆ. ಇವರು ಕಲಚೂರಿ ಅರಸ ಬಿಜ್ಜಳನ ಆಸ್ಥಾನದಲ್ಲಿ ಮಂತ್ರಿಯಾಗಿದ್ದರು. ಬಸವಣ್ಣನವರು ಅಧಿಕಾರ, ಐಶ್ವರ್ಯ, ಲೌಕಿಕ ಬದುಕಿನ ಪ್ರಭಾವಕ್ಕೆ ಒಳಗಾಗದವರು. ಪ್ರಾಮಾಣಿಕ ಸೇವೆಯ ಮೂಲಕ ಸಾಮಾಜಿಕ ಕ್ರಾಂತಿ ಮಾಡುವ ಚಿಂತನೆಯಲ್ಲಿ ತೊಡಗಿದವರು ಇವರು. ಅಂದು ಇದ್ದ ಜಾತಿ ಪದ್ಧತಿ, ಕುರುಡು ನಂಬಿಕೆಗಳು, ಪ್ರಾಣಿಬಲಿ ಮುಂತಾದ ಆಚರಣೆಗಳನ್ನು ವಿರೋಧಿಸಿದವರು ಬಸವಣ್ಣನವರು. ಬಸವಣ್ಣನವರು ತಮ್ಮ ಸರಳ ವಚನಗಳ ಮೂಲಕ ಸಾಮಾಜಿಕ ಅರಿವನ್ನು ಮೂಡಿಸಿದರು. ಇವರು ಯಾವುದೇ ಪ್ರಚಾರ, ಪ್ರಶಸ್ತಿ, ರಾಜನ ಮೆಚ್ಚುಗೆ ಗಳಿಸಲು ಚಿಂತಿಸಲಿಲ್ಲ. ಬದಲಿಗೆ ಅಂದಿನ ಸಾಮಾಜಿಕ ಪರಿಸ್ಥಿತಿಯನ್ನು ಕಂಡು ತಮ್ಮ ನೂತನ ವಿಚಾರವನ್ನು ನೀಡಿದರು. ಬಸವಣ್ಣನವರು ಸರಳ ಶೈಲಿಯಲ್ಲಿ ತಮ್ಮ ಕಾವ್ಯದ ಮೂಲಕ ಸಾಮಾಜಿಕ ಜಾಗೃತಿಯನ್ನು ಉಂಟು ಮಾಡಿದರು. ಆ ಕಾವ್ಯಗಳೇ ವಚನ ಎಂಬ ಹೆಸರಿನಲ್ಲಿ ಜನಪ್ರಿಯವಾಯಿತು. ಬಸವಣ್ಣನವರ ಕಾವ್ಯನಾಮ ಕೂಡಲ ಸಂಗಮದೇವ. ಬಸವಣ್ಣನವರು ಅನುಭವ ಮಂಟಪ ಅಥವಾ ಆಧ್ಯಾತ್ಮಿಕ ಅನುಭವ ಎಂಬ ಮಂಟಪವನ್ನು ಸ್ಥಾಪಿಸಿದರು. ಬದುಕಿನ ಎಲ್ಲ ಆಧ್ಯಾತ್ಮಿಕ, ಸಾಮಾಜಿಕ, ಲೌಕಿಕ ಅನುಭವಗಳನ್ನು ಮುಕ್ತವಾಗಿ ಚರ್ಚೆ ನಡೆಸಲು ಈ ಅನುಭವ ಮಂಟಪ ಸಹಕಾರಿಯಾಯಿತು.
ಈ ಅನುಭವ ಮಂಟಪದಲ್ಲಿ ಪುರುಷರು, ಮಹಿಳೆಯರು ಎಲ್ಲರೂ ಭಾಗವಹಿಸಲು ಅವಕಾಶ ನೀಡಲಾಯಿತು. ಬಸವಣ್ಣನವರು ಭಗವಂತ ಬೇರೆ ಎಲ್ಲಿಯೂ ಇಲ್ಲ, ಅವನು ನಮ್ಮೊಳಗೇ ಇದ್ದಾನೆ ಎಂದು ನಂಬಿದವರು. ನಮ್ಮ ಬದುಕನ್ನು ನ್ಯಾಯ, ನೀತಿ, ಸತ್ಯ, ಸಮಾನತೆಯಿಂದ ನಡೆಸಿದರೆ ಸಾಕು. ಅದನ್ನು ಬಿಟ್ಟು ಕೊಲೆ, ಸುಲಿಗೆ, ಸುಳ್ಳು ಹೇಳುವುದು, ಹಿಂಸೆಯಿಂದ ಭಗವಂತನ ದರ್ಶನ ಸಾಧ್ಯವಿಲ್ಲ ಎಂದು ತಿಳಿಸಿದ್ದಾರೆ. ಅಂದಿನ ದಿನಗಳಲ್ಲಿ ಸರಳವಾಗಿ ಸಮಾಜ ಸುಧಾರಣೆ ಮಾಡಿದುದರಿಂದ ಬಸವಣ್ಣನವರನ್ನು ಭಕ್ತಿ ಭಂಡಾರಿ, ಜಗಜ್ಯೋತಿ, ಕ್ರಾಂತಿಯೋಗಿ, ಮಹಾಮಾನವತಾವಾದಿ ಬಸವಣ್ಣ ಎಂದು ಕರೆಯಲಾಗಿದೆ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಕಾರ್ಯ ನಿರ್ವಹಿಸುವಾಗ ಸಮಾನರು. ಯಾರೂ ಮೇಲೂ ಅಲ್ಲ, ಕೀಳು ಅಲ್ಲ, ಎಲ್ಲರೂ ಸಮಾನರು. ಪುರುಷನಂತೆ ಮಹಿಳೆಗೂ ಧಾರ್ಮಿಕ ಹಾಗೂ ಸಾಮಾಜಿಕ ಸಮಾನತೆ ಇರಬೇಕು ಎಂದು ಪ್ರತಿಪಾದಿಸಿದವರು ಬಸವಣ್ಣನವರು. ಅಂದಿನ ಪರಿಸ್ಥಿತಿಯಲ್ಲಿ ಇದ್ದ ವಿಷಮತೆಯನ್ನು ಹೋಗಲಾಡಿಸಲು ಬಸವಣ್ಣನವರ ಕೊಡುಗೆ ಅಪಾರ. ಬಸವಣ್ಣನವರು ಮಂಡಿಸಿದ ಸಮಾನತೆ, ವಿಶ್ವಬಾಂಧವ್ಯ, ವ್ಯಕ್ತಿ ಸ್ವಾತಂತ್ರ್ಯ, ಸತ್ಯ, ಅಹಿಂಸೆ, ದಯಾಪರತೆ ಮೊದಲಾದ ತತ್ವಗಳು ಅಂದಿನ ದಿನದಲ್ಲಿ ಒಂದು ಆದರ್ಶ ಸಮಾಜವೊಂದನ್ನು ರೂಪಿಸುವಲ್ಲಿ ವೇದಿಕೆಯಾಯಿತು. ಬಸವಣ್ಣನವರ ಜಯಂತಿಯ ಈ ಸುಸಂದರ್ಭದಲ್ಲಿ ಈ ಮಹಾಮಹಿಮರ ಸ್ಮರಣೆ ಮಾಡುವ ಅವಕಾಶ ನಮ್ಮದು. Kannada ನೆಲದ ಚರಿತ್ರೆಯಲ್ಲಿ ಬಸವಣ್ಣನವರ ಕೊಡುಗೆ ಅಪಾರ. ಅವರು ಮಾಡಿದ ಪರಿವರ್ತನೆ ಅಜರಾಮರವಾದುದು. ಜಾತಿ, ವರ್ಣ, ಲಿಂಗ ತಾರತಮ್ಯಗಳ ವಿರುದ್ಧ ಹೋರಾಟ ನಡೆಸಿ ಸಮಾನತೆಯ ಸೌಂದರ್ಯವನ್ನು ಸಾರಿದ ಯುಗಪುರುಷ ಶ್ರೀ ಬಸವಣ್ಣನವರು. ಇವರ ಕತೆ ಕೇವಲ ಚರಿತ್ರೆಯಲ್ಲ, ನಮ್ಮೆಲ್ಲರ ಬದುಕಿಗೆ ಮಾರ್ಗದರ್ಶನದ ಹೊಳಹು ಎಂದರೆ ಅತಿಶಯೋಕ್ತಿಯಲ್ಲ. ಇವರು ಸಾರಿದ ಕಾಯಕವೇ ಕೈಲಾಸ ಎಂಬ ಪದವನ್ನು ಮತ್ತೊಮ್ಮೆ ಪುನರುಚ್ಚರಿಸುತ್ತಾ ಅವರ ಹಾದಿಯಲ್ಲಿ ಒಂದು ಹೆಜ್ಜೆಯನ್ನಾದರೂ ಇಡಲು ಪ್ರಯತ್ನಿಸೋಣ. ಧನ್ಯವಾದಗಳು.
ಗುರುವೇ ನೀನು ಕಾರಣನಯ್ಯ, ಗುರುವೇ ನೀನು ಕಾರಣನಯ್ಯ, ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗಲು, ಮಾಂಸಪಿಂಡ ಹೋಗಿ ಮಂತ್ರಪಿಂಡವಾಗಲು, ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಾಗರ್ತಾವಿವ ಸಂಪೃಕ್ತೌ ವಾಗರ್ತ ಪ್ರತಿಪತ್ತಯೇ ಜಗತಃ ಪಿತರೌ ವಂದೇ ಪಾರ್ವತಿ ಪರಮೇಶ್ವರೌ. ಪ್ರಪಂಚಕ್ಕೆಲ್ಲ ಮಾತಾಪಿತೃಗಳ ಸ್ವರೂಪರಾದಂಥ ಶಿವಪಾರ್ವತಿಯರಿಗೆ ನಮಸ್ಕರಿಸುತ್ತಾ basaveshwara jayanti, ಬಸವ ಜಯಂತಿ ಬಹಳ ಪ್ರಸಿದ್ಧಿಯಾದಂತಹ ಜಯಂತಿ. ಈ ವಿಷಯವಾಗಿ Janadhwani ಕೇಳುಗರಿಗೆಲ್ಲ ಎರಡು ಸಾವಿರದ ಐನೂರು ವರ್ಷಗಳ ಗತವೈಭವದ ರವಿ ರಾಮೇಶ್ವರ ದೇವಾಲಯದ ಪ್ರಧಾನ ಅರ್ಚಕರು ಹಾಗೂ ಸಾವಯವ ಕೃಷಿಕನಾದ ಕೆ ವಿ ಭಾಸ್ಕರ್ ನಾನು ನಿಮ್ಮ ಜೊತೆ ಮಾತನಾಡ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಮೊದಲನೇದಾಗಿ ನಿಲಯದವರಿಗೆ, ಕೇಳುಗರಿಗೆಲ್ಲ ಬಸವ ಜಯಂತಿಯ ಶುಭಾಶಯಗಳು. ಏನು ಪ್ರತಿ ವರ್ಷ ಬಸವ ಜಯಂತಿ ಬರುತ್ತೆ, ಆಚರಣೆ ಮಾಡ್ತಾರೆ, ಹೋಗ್ತಾರೆ. ಈ ವಿಷಯವಾಗಿ ಒಂದು ಸ್ವಲ್ಪ ತಿಳ್ಕೊಳ್ಳೋಣ ಅನ್ನೋದು ಒಂದು ಕುತೂಹಲ. ಬಸವಣ್ಣನವರು ಅಂತಿಂತ ಪುರುಷರಲ್ಲ, ಇವರು ಕರ್ನಾಟಕದ ಪ್ರಮುಖ ಆಧ್ಯಾತ್ಮ ಚಿಂತಕರು, ಜ್ಞಾನ ಜ್ಯೋತಿಯನ್ನು ಬೆಳಗಿಸಿದವರು. ಇವರಿಗೆ ಹಲವಾರು ಹೆಸರು: ಕ್ರಾಂತಿವೀರ ಬಸವಣ್ಣ, ಜಗಜ್ಯೋತಿ ಬಸವೇಶ್ವರ, ಭಕ್ತಿ ಭಂಡಾರಿ ಬಸವಣ್ಣನವರು. ಇಂತಹ ಬಸವಣ್ಣನವರನ್ನು ಜನ್ಮ ಕೊಟ್ಟಂತಹ ಮಾತಾಪಿತೃಗಳು ಭಗವಂತನ ಸ್ವರೂಪ ಅಂತಲೇ ಹೇಳಬೇಕು. ಅವರು ಯಾರಪ್ಪ ಅವರು ಅಂತಂದರೆ, ಬ್ರಾಹ್ಮಣ ಜನಾಂಗದ ಮದರಸ ಮದಲಾಂಬಿಕೆ ದಂಪತಿಗಳು, ಹುಟ್ಟು ಬ್ರಾಹ್ಮಣರಿವರು. ಈ ಬ್ರಾಹ್ಮಣರ ಮನೆಯಲ್ಲಿ ಜನಿಸಿದ ಬ್ರಾಹ್ಮಣ ಹುಡುಗ ಬಸವಣ್ಣ ಉಪನಯನ ಆಗ್ತದೆ, ಬ್ರಹ್ಮೋಪದೇಶ ಆಗುತ್ತೆ ಬಾಲ್ಯದಲ್ಲಿ. ಒಂಬತ್ತನೇ ವಯಸ್ಸಿಗೇನೆ ಇವರಿಗೆ ಯಜ್ಞೋಪವೀತವನ್ನು ಹಾಕ್ತಾರೆ. ಆಗ ಈ ಬಸವ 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 ಅಂತ ಕೂಗ್ತಾ ಇರ್ತಾರೆ. ಆ ಬಸವ ಹೇಳ್ತಾನೆ, ಇದು ಯಾಕೆ ಈ ಜನಿವಾರ, ಅಕ್ಕನಿಗೆ ಯಾಕೆ ಈ ಜನಿವಾರ ಹಾಕಲ್ಲ ಅಂತ ಕೇಳ್ತಾನೆ. ಆಗ ಇಲ್ಲಪ್ಪ, ಅದು ಪುರುಷರಿಗೆ ಮಾತ್ರ, ಮಹಿಳೆಯರಿಗೆ ಅಂದಾಗ ಆಗಲೇ ಇವನಿಗೆ ಗೊಂದಲ. ಅದೇನು ಹೆಣ್ಣು ಗಂಡು ಎಂಬ ಭೇದ ಇದೆ ಗೊತ್ತು, ಆದರೆ ಆಕೆಗೆ ಯಾಕೆ ಬ್ರಹ್ಮೋಪದೇಶ ಇಲ್ಲ, ನಮಗೆ ಮಾತ್ರ? ಆಗ ಅವರು ಪ್ರತಿ ತಿಂಗಳು ಅವರು ರಜಸ್ವಲೆ ಆಗ್ತಾರೆ ಅಂತೆಲ್ಲ ಕಾರಣಗಳನ್ನ ಹೇಳ್ತಾರೆ. ಅದೊಂದು ಇವರಿಗೆ ಹಿಡಿಸೋದಿಲ್ಲ, ಇವರದೇ ಆದ ಒಂದು ವಾದ, ಯಾಕೆ ಹಾಗೆ ಮಾಡೋದು ಅಂತ. ಆದರೆ ಮೂರು ದಿನ ಹೊರಗಡೆ ಇರೋದು ಅಥವಾ ಮಡಿ ಮೈಲಿಗೆ ಕಂದಾಚಾರ ಇದನ್ನೆಲ್ಲ ನೋಡಿ ಇವರಿಗೆ ಭಾಳ ಬೇಸರ ಆಗುತ್ತೆ. ಆಗ ಯಜ್ಞೋಪವೀತೆಯನ್ನು ತೆಗೆದು ಬಿಸಾಡಿ ಇವರು ಜ್ಞಾನಜ್ಯೋತಿಯನ್ನು ಬೆಳಗಿಸ್ಬೇಕು ಅಂತ ಮನೆ ಬಿಟ್ಟು ಹೊರಟುಬಿಡ್ತಾರೆ. ಬಸವನ ಬಾಗೇವಾಡಿ ಇವರ ಜನ್ಮಸ್ಥಳವಾದರೆ ಕೂಡಲ ಸಂಗಮ ಅಂತಲೇ ಇವರಿಗೆ ಕಾವ್ಯನಾಮ. ಬಸವಣ್ಣನವರು ಅಂತ ಹೆಸರಿದ್ರೂ ಸಹ ಕೂಡಲ ಸಂಗಮ ದೇವ ಇವರ ಬರಹಗಾರರ ಒಂದು ವಚನ ಸಾಹಿತ್ಯದಲ್ಲಿ ಇವರ ಹೆಸರು. ಇವರು ವಿದ್ಯಾಭ್ಯಾಸವನ್ನು ಚೆನ್ನಾಗಿ ಮಾಡ್ತಾರೆ, ವಚನಗಳನ್ನೆಲ್ಲ ಬರೀಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಬಿಜ್ಜಳ ಮಹಾರಾಜನ ಆಸ್ಥಾನದಲ್ಲಿ ಮಹಾಮಂತ್ರಿ ಆಗ್ತಾರೆ, ಖಜಾಂಚಿ ಆಗ್ತಾರೆ, ಕರಣಿಕ ಅಂದರೆ ಲೆಕ್ಕ ಬರವಣಿಗೆಯನ್ನೆಲ್ಲ ಬಹಳ ಚೆನ್ನಾಗಿ ಕರತಲಾಮಲಕ ಇವರಿಗೆ ಜ್ಞಾನ. ಅಂತಹ ಬಸವಣ್ಣನವರು ಜಾತಿ ಮತ ಭೇದ ಇವನ್ನೆಲ್ಲ ತೊರೆದು ವಚನ ಸಾಹಿತ್ಯವನ್ನೆಲ್ಲ ಬರೆದು ಲಿಂಗಾಯತ ವೀರಶೈವ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಶಿವ ಪೂಜೆಗಿಂತ ಬೇರೆ ಮತ್ತೊಂದಿಲ್ಲ. ಮೂರು ಕಾಲಗಳು ಸಹ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಆ ಭಗವಂತನನ್ನು ಶಿವ ಪೂಜೆಯನ್ನು ಮಾಡುವುದು ಅಂತ ಇವರು ಹೇಳ್ತಾರೆ. ಅಂಥ ಧರ್ಮವನ್ನು ಸ್ಥಾಪನೆ ಮಾಡ್ತಾರೆ. ಜಾತಿ ಭೇದವಿಲ್ಲದೆ ಎಲ್ಲರಿಗೂ ಲಿಂಗಧಾರಣೆಯನ್ನು ಮಾಡಿ ಇವರು ಶಿವಶರಣರಾಗ್ತಾರೆ. ಅದರಲ್ಲಿ ಬರೆದಿರುವಂತಹ ಸರಳವಾದ Kannada, ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇತರ ಹಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಕೂಡಲ ಸಂಗಮ ದೇವನ ನೊಲಸುವ ಪರಿ ಅಂತ ಹೇಳ್ತಾರೆ. ಎಷ್ಟು ಸುಲಭವಾಗಿ ಹೇಳಿದ್ದಾರೆ ನೋಡಿ. ಕೈ, ಬಾಯಿ, ಕಚ್ಚೆ ಮೂರು ಬಿಗಿಯಾಗಿರ್ಬೇಕು ಮನುಷ್ಯನಿಗೆ. ಅವು ಮೂರನ್ನು ಬಹಳ ಪಾವಿತ್ರ್ಯತೆಯಿಂದ ಇಟ್ಕೋಬೇಕು ಅನ್ನೋದೇ ಇವರ ಒಂದು ನೀತಿ ಧರ್ಮ. ನಾವು ಶುದ್ಧವಾಗಿರಬೇಕು. ಆದ್ದರಿಂದ ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಏನು ಪ್ರಾಣಿ ಹಿಂಸೆ ಮಾಡಬೇಡ ಇಂತೆಲ್ಲ ಹೇಳ್ತಾರೆ. ಇಷ್ಟೆಲ್ಲ ಹೇಳಿ ಆ ವಚನಗಳನ್ನು ಬರಿತಾ ಬರಿತಾ ಹೋಗ್ತಾರೆ. ತುಂಬ ಸುಲಭ ಮಾರ್ಗದಲ್ಲಿ ವಚನಗಳನ್ನು ಬರೀತಾರೆ. ಈ ವಚನಗಳು ಎಲ್ಲರಿಗೂ ಎಟುಕುವಂತಿರಬೇಕು. ಅದನ್ನು ಅದಕ್ಕೆ ಸಾಹಿತ್ಯ ಎಲ್ಲವನ್ನ ಹೊಂದಿಸಿ ಆ ಕೂಡಲ ಸಂಗಮ ದೇವ ಅಲ್ಲಿ ಇವರು ಎಲ್ಲವನ್ನ ವಿಚಾರ ಮಾಡ್ತಾರೆ. ಇವರಿಗೆ ಬಹಳ ಅಪವಾದಗಳು ಬರ್ತವೆ. ಏನಿವನು ಎಲ್ಲರನ್ನೂ ಒಂದೇ ಮಾಡಿ ಈ ಥರ ಎಲ್ಲ ಮಾಡ್ತಾನೆ ಅಂತ ಹೇಳಿ ಕ್ರಾಂತಿಕಾರರಾಗಿರ್ತಾರೆ ಇವರು, ಸಮಾಜ ಸುಧಾರಕರಾಗ್ತಾರೆ. ಅವತ್ತಿನ ದಿವಸ ಹನ್ನೆರಡನೇ ಶತಮಾನದಲ್ಲೇನೆ ಇವರು ಇಷ್ಟೆಲ್ಲ ವ್ಯತ್ಯಾಸಗಳನ್ನು ಮಾಡಿ ಆ ಭಗವಂತನನ್ನು ಧ್ಯಾನ ಮಾಡೋದು, ಅವನನ್ನು ಹತ್ತಿರಕ್ಕೆ ಒಲಿಸಿಕೊಳ್ಳುವಂತಹ ವಿಧಾನವನ್ನೆಲ್ಲ ಹೇಳ್ಕೊಡ್ತಾರೆ. ಹಾಗಾಗಿ ಇವನಿಗೆ ಇಚ್ಛೆ ಪಟ್ಟವರಾಗಿ ಅಕ್ಕ ಮಹಾದೇವಿ ಇವರೆಲ್ಲ ಬಹಳ ಈ ಬಸವಣ್ಣನವರ ಸಾಹಿತ್ಯವನ್ನು ಇಷ್ಟಪಡ್ತಾರೆ. ಆದ್ದರಿಂದ ಈ ಬಸವೇಶ್ವರರು ಬಸವನ ಬಾಗೇವಾಡಿಯಲ್ಲಿ ಹುಟ್ಟಿ ಎಲ್ಲ ಕಡೆನೂ ಸಂದರ್ಶನ ಕೊಟ್ಟು ವಚನ ಸಾಹಿತ್ಯವನ್ನೆಲ್ಲ ಬರೆದು ಬಹಳ ಪ್ರಸಿದ್ಧಿಯಾಗ್ತಾರೆ. ಇವರಿಗೆ ಬಹಳ ಅಪಮಾನಗಳಾಗ್ತವೆ. ಮಡಿವಾಳ ಮಾಚಯ್ಯ, ಮಾದಿಗರ ಚೆನ್ನಯ್ಯ ಎಲ್ಲ ಎಲ್ಲರೂ ಸಹ ಅವರು ಜಾತಿ ಮತ ಇಲ್ಲದೆ ಶಿವ ಶರಣರಾಗ್ತಾರೆ. ಅವರೆಲ್ಲರನ್ನ ಇವರು ಬಹಳ ಭಕ್ತಿಯಿಂದ ಕಾಣ್ತಾರೆ. ಹೀಗೆ ಈ ಬಸವಣ್ಣನವರು ಆ ಒಂದು ಬಸವೇಶ್ವರರ ಜಯಂತಿ, ಆ ಬಸವ ಜಯಂತಿಯನ್ನು ಎಲ್ಲರೂ ಸಹ ಭಕ್ತಿ ಭಂಡಾರಿ ಬಸವಣ್ಣನವರ ಪೂಜೆ ಮಾಡುವುದರ ಮೂಲಕ ಬುದ್ಧ, ಬಸವ ಎಂದು ಹೇಳ್ತಾರೆ. ಈಗ ಅಂಬೇಡ್ಕರ್ ಅವರು ಸಹ ಈ ಬಸವ ವಚನ ಸಾಹಿತ್ಯಕ್ಕೆ ಮಾರು ಹೋಗ್ತಾರೆ. ಆದ್ದರಿಂದ ಆ ಬಸವಣ್ಣನವರು ಈ ಒಂದು ಕಲಿಯುಗದಲ್ಲಿ ಅವತಾರ ತಾಳಿ ಅವರ ಜಯಂತಿಯನ್ನು ಆಚರಿಸುವುದರ ಮೂಲಕ ವಚನ ಸಾಹಿತ್ಯವನ್ನೆಲ್ಲ ಎಲ್ಲರಿಗೂ ತಿಳಿಯುವಂತೆ ಮಾಡಿದ್ದಾರೆ. ಅಂತಹ ಪವಿತ್ರವಾದ ಈ ದಿನವನ್ನು Janadhwani ಯ ಮೂಲಕ ಬಸವಣ್ಣನವರ ಜಯಂತಿ, ಬಸವ ಜಯಂತಿ ಅಂದರೆ ಅವರಲ್ಲಿ ಬಸವ, ಈಗ ಈಶ್ವರನಿಗೆ ವಾಹನ ನಂದಿ, ಬಸವ ಅಂತನೂ ಅಂತಾರೆ. ಅಂತಹ ಒಂದು ಪ್ರಾಣಿಯನ್ನು ವಾಹನ ಮಾಡಿಕೊಂಡಂಥ ಶಿವನಿಗೆ ಇವರು ಬಹಳ ಭಕ್ತಿಯಿಂದ ವಚನಗಳನ್ನು ಬರೀತಾರೆ. ಆದ್ದರಿಂದ ಎಷ್ಟೋ ಕಡೆ ಆ ಬಸವಣ್ಣನವರ ಆ ಫೋಟೋ ಅನಾವರಣ ಮಾಡೋದು, ಅವರ ಪುತ್ಥಳಿಗೆ ಪೂಜೆ ಮಾಡೋದು, ಹೀಗೆ ಬಸವ ಜಯಂತಿ ದಿವಸ ವಸ್ತ್ರ ಕೊಡೋದು, ಇದೆಲ್ಲವನ್ನ ಮಾಡ್ತಾರೆ. ಆದ್ದರಿಂದ ಇಲ್ಲಿ ಬಹಳ ಮುಖ್ಯವಾಗಿ ನಿಮಗೆಲ್ಲ ತಿಳಿಸುವುದೇನೆಂದರೆ, ಲಿಂಗಾಯತ ವೀರಶೈವರಿಗೆ ಮಾತ್ರ ಅಲ್ಲ ಬಸವಣ್ಣ, ಎಲ್ಲರಿಗೂ ನೀತಿ ಮಾರ್ಗವನ್ನು ಅವರು ಹೇಳ್ತಾರೆ. ಆದ್ದರಿಂದ ಎಲ್ಲ ಭಕ್ತಿ ಬ ಭಂಡಾರಿ ಬಸವಣ್ಣನವರ ಬಗ್ಗೆ ಎಲ್ಲರೂ ಗೌರವಿಸೋಣ, ಅವರ ವಿಚಾರವನ್ನೆಲ್ಲ ತಿಳಿಯೋಣ. ಆದ್ದರಿಂದ ಆ ಭಕ್ತಿ ಭಂಡಾರಿ ಬಸವೇಶ್ವರರಿಗೂ ಸರ್ವರಿಗೂ ಸನ್ಮಂಗಳವನ್ನು ಉಂಟು ಮಾಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳುತ್ತೇನೆ. ಸರ್ವ ಜೀವಿನೋಹ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ಗುರುವೇ ನೀನು ಕಾರಣನಯ್ಯ, ಪದಾರ್ಥ ಬುದ್ಧಿ ಹೋಗಿ ಪ್ರಸಾದ ಭಾವ ಬರಲು. ಗುರುವೇ ನೀನು ಕಾರಣನಯ್ಯ, ಪದಾರ್ಥ ಬುದ್ಧಿ ಹೋಗಿ ಪ್ರಸಾದ ಭಾವ ಬರಲು. ಹುಕ್ಕೇರೀಶ ನೀನೆ ಕಾರಣನಯ್ಯ.
Janadhwani ನಿಲಯದವರಿಗೆ, ಕೇಳುಗರಿಗೆ ವಿರಾಮದ ನಂತರ ಮತ್ತೊಮ್ಮೆ ಬಸವ ಜಯಂತಿಯ ಶುಭಾಶಯಗಳು. ಕರ್ನಾಟಕದ ಪ್ರಮುಖ ಆಧ್ಯಾತ್ಮ ಚಿಂತಕರಾದಂತಹ ಬಸವಣ್ಣನವರು ಸಮಾಜ ಸುಧಾರಣೆಗೆ ಶ್ರಮಿಸಿದ ಮಹನೀಯರು. ಸಾವಿರದ ನೂರ ಮೂವತ್ತೊಂಬತ್ತರಲ್ಲಿ ಉನ್ನತ ಕುಲದಲ್ಲಿ, ಅಂದರೆ ಬ್ರಾಹ್ಮಣ ಕುಲದಲ್ಲಿ ಜನಿಸಿದ ಬಸವಣ್ಣನವರು ಬಾಲ್ಯದಲ್ಲಿಯೇ ಕಂದಾಚಾರಗಳನ್ನೆಲ್ಲ ಧಿಕ್ಕರಿಸಿದವರು. ಗುರುವನ್ನು ಅರಸುತ್ತಾ ಹುಡುಕಿಕೊಂಡು ಸಂಗಮಕ್ಕೆ ಬಂದ ಇವರಿಗೆ ಜಾತವೇದರು ಎಂಬ ಗುರುಗಳು ಗುರುವಾಗ್ತಾರೆ. ಕಲ್ಯಾಣದ ಬಿಜ್ಜಳ ಮಹಾರಾಜನ ಆಸ್ಥಾನದಲ್ಲಿ ಮಹಾಮಂತ್ರಿಯ ಸ್ಥಾನ ಸಿಗುತ್ತೆ. ಅಲ್ಲಿ ಇವರು ಸಾಮಾಜಿಕ ಕ್ರಾಂತಿಯನ್ನೇ ನಡೆಸ್ತಾರೆ, ಸಮಾಜ ಸುಧಾರಣೆಯನ್ನು ಮಾಡ್ತಾರೆ. ವಚನಗಳ ಮೂಲಕ ಜಾತಿ ಪದ್ಧತಿಯನ್ನು ತಡೆದು ಸಮಾನತೆಯನ್ನು ತರುತ್ತಾರೆ. ಅಂತಹ ಬಸವಣ್ಣನವರು ಬಹಳ ಪ್ರಸಿದ್ಧಿಯಾಗಿ ಎಲ್ಲ ವಚನ ಸಾಹಿತ್ಯವನ್ನು ಬರೆದಿದ್ದಾರೆ. ಈಗಲೂ ಅವರ ವಚನಗಳನ್ನು ಓದಿದಾಗ ಸರಳವಾಗಿ ನಮ್ಮ ಜೀವನಕ್ಕೆ ಅದು ಮಾರ್ಗ ದೀಪವಾಗುತ್ತದೆ. ಆದ್ದರಿಂದ ಎಲ್ಲರೂ ಆ ಬಸವ ವಚನ ಸಾಹಿತ್ಯವನ್ನೆಲ್ಲ ಓದುವಂಥವರಾಗಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೇನೆ.
ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು. ಗುರುವೇ ನೀನು ಕಾರಣನಯ್ಯ, ನನ್ನ ಭವದ ಬಂಧನ ಬಿಡಿಸಲು.
ನನ್ನ ಭವದ ಬಂಧನ ಬಿಡಿಸಲು, ನನ್ನ ಭವದ ಬಂಧನ ಬಿಡಿಸಲು.
ಬಿಡಿಸಲು.